Hello viewers, welcome back to my channel. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ನೋಡಿ. ನಾನಿವತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನೆಂದರೆ ಉದ್ದಿನ ಹಪ್ಪಳ. ಈ ಹಪ್ಪಳ ಮಾಡೋದು ತುಂಬ ಈಸಿ ಮತ್ತು ಬಿಸಿಲೂ ಬೇಕಾಗಿಲ್ಲ. ಜಸ್ಟ್ ಮನೆ ಒಳಗಡೆನೇ ಒಣಗಿಸ್ಕೊಂಡ್ರೂ ಆಗುತ್ತೆ, ಅಥವಾ ಮೋಡ ಇದ್ರೂ ಔಟ್ಡೋರಲ್ಲಿ ಗಾಳೀಲಿ ಒಣಗಿಸ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಅದು ತುಂಬ ಈಸಿ, ತುಂಬ ಟೈಮು ಬೇಕಾಗಿಲ್ಲ. ಬಟ್ ಹದ ಕರೆಕ್ಟಾಗಿ ಹಾಕ್ಕೊಂಡ್ರೆ ನೀವು ಪರ್ಫೆಕ್ಟಾಗಿ ಹಪ್ಪಳನ ಮಾಡ್ಬೋದು. ಯಾರಿಗೂ ಫಸ್ಟ್ ಟೈಮ್ ಮಾಡ್ತಾ ಇರೋರ್ಗು ಇದು ಪ್ರಾಬ್ಲಮ್ ಆಗಲ್ಲ, ಮಾಡೋಕ್ಕೆ ಬರಲ್ಲ ಅನ್ನೋದೇನಿಲ್ಲ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬಂದು ನಾನು ಒಂದು ಕೆ ಜಿ ಉದ್ದಿನ ಉದ್ದಿನ ಬೇಳೆಗೆ ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಒಂದು ಕಪ್ಪು, ಮತ್ತು ಜೀರಿಗೆ ಒಂದು ನೂರು ಗ್ರಾಮು, ಮೆ ಹಪ್ಪಳದ ಖಾರ ಮತ್ತು ಕಪ್ಪು ಎಳ್ಳು ತೊಗೊಂಡಿದ್ದೀನಿ ನಾನು ಒಂದು ಐವತ್ತು ಗ್ರಾಮಷ್ಟು.
ಕಾಲು ಕೆ ಜಿ ಈರುಳ್ಳಿ,
ನಿಮಗೆ ಎಷ್ಟು ಕ್ವಾಂಟಿಟಿಲಿ ಜೀರಿಗೆ ಮತ್ತು ಎಳ್ಳು ಬೇಕು ಆ ಕ್ವಾಂಟಿಟಿಲಿ ತೊಗೋಬೋದು. ಈಗ ಮೊದಲಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲನೂ ರುಬ್ಕೋಬೇಕು. ಕರಿಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫುಲ್ಲು ಸ್ಮೂತಾಗಿ ರುಬ್ಕೋಬೇಕು. ಈ ಬಿಗಿನರ್ಸ್ ಇರ್ತಾರಲ್ಲ, ಅವರೇನಾದರೂ ಹಪ್ಪಳ ಮಾಡಬೇಕು ಅಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಈ ಹಪ್ಪಳನ ನಾನು ಸಜೆಸ್ಟ್ ಮಾಡ್ತೀನಿ. ಈ ಅಕ್ಕಿ ಹಪ್ಪಳ ಎಲ್ಲ ತುಂಬ ಕಷ್ಟ ಆಗುತ್ತೆ. ಇದು ಯಾವಾಗ ಬೇಕಂದರೆ ಅವಾಗ ಮಾಡ್ಕೋಬೋದು, ಬಿಸಿಲೇ ಬೇಕು ಅನ್ನೋದೇನಿರಲ್ಲ. ಇದೆಲ್ಲ ಇವಾಗ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನಾವು ಎಷ್ಟು ನೈಸಾಗಿ ಪೇಸ್ಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹದ ಮಾತ್ರ ಪರ್ಫೆಕ್ಟಾಗಿರಬೇಕು. ಈಗ ಎಲ್ಲ ರುಬ್ಕೊಂಡಾಗಿದೆ. ಈಗ ಒಂದು ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಉಪ್ಪಿನ ಪುಡಿ ಹಾಕಿ ಕರ್ಗಕ್ಕೆ ಬಿಡ್ತಿದ್ದೀವಿ. ಹಾಕಿ ಇವಾಗ ಹಪ್ಪಳದ ಖಾರ ಅಂತ ಬರುತ್ತೆ ಅಂಗಡೀಲಿ, ಟೆನ್ ರುಪೀಸ್ ಒಂದು ಪ್ಯಾಕೆಟು, ಅದೆಲ್ಲನೂ ನೀಟಾಗಿ ಹಾಕೋಬೇಕು. ಒಂದು ಕೆ ಜಿ ಉದ್ದಿನ ಬೇಳೆಗೆ ಒಂದು ಪ್ಯಾಕೆಟ್ ಫುಲ್ ಹಾಕೋಬೇಕು. ಮತ್ತು ಕಪ್ಪು ಎಳ್ಳು, ಜೀರಿಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ಎರಡೂ ಒಂದು ಐವತ್ತೈವತ್ತು ಗ್ರಾಮ್ ತೊಗೋಬೋದು. ಜೀರಿಗೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಬೇಕು ಅನ್ನೋರು ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೋಬೋದು. ಹಂಡ್ರೆಡ್ ಗ್ರಾಮ್ಸ್ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂದರೆ ಒಂದು ಫಿಫ್ಟಿ ಗ್ರಾಮ್ಸ್ ಹಾಕ್ಕೊಳ್ಳಿ ಸಾಕು, ಟೇಸ್ಟಿಯಾಗಿರುತ್ತೆ. ಇವಾಗ ಎಲ್ಲ ಮಸಾಲೆ ರುಬ್ಬಿರೋ ನೀರೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಾಲ್ಟೆಲ್ಲ ಈ ಮಸಾಲೆಗೆ ಈವನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಪ್ಪಳ ಮಾಡೋದ್ರಲ್ಲಿ ನಮ್ಮಮ್ಮ ತುಂಬ ಎಕ್ಸ್ಪರ್ಟು. ಇದರಲ್ಲೇ ತುಂಬ ವೆರೈಟಿ ಹಪ್ಪಳ ಮಾಡ್ತಾರೆ. ಬಟ್ ನಮ್ಮ ಟೈಮ್ ಇಲ್ಲದೆ ಇರೋ ಕಾರಣ ಇದೊಂದು ಮಾತ್ರ ಮಾಡಿದರು. ಆಮೇಲೆ ಇದು ಬೇರೆ ಹಪ್ಪಳಗಳಿಗೆಲ್ಲ ಬಿಸಿಲು ಬೇಕಲ್ವ, ಹಪ್ಪಳ ಸಂಡಿಗೆ ಎಲ್ಲ ಮಾಡೋದಕ್ಕೆ. ಇದಾದರೆ ಬಿಸಿಲು ಬೇಕಾಗಿಲ್ಲ, ಯಾವ ಟೈಮಲ್ಲಾದರೂ ಮಾಡ್ಕೋಬೋದು. ಹಾಗಾಗಿ ನಾವು ಇದನ್ನೇ ಮಾಡ್ಕೊಂಡ್ವಿ. ಇವಾಗ ಇವಾಗ ಮಿಲ್ ಮಾಡಿಸ್ಕೊಂಡು ಬಂದಿರುವಂಥ ಉದ್ದಿನಬೇಳೆ ಹಿಟ್ಟನ್ನು ಪೂರ್ತಿ ಹಾಕ್ತಾಯಿದ್ದೀನಿ. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋಬೇಕಾದ್ರೆ ಜೋಪಾನವಾಗಿ ಹಾಕ್ಕೋಬೇಕು. ಯಾಕಂದರೆ ತೆಳುವಾದರೆ ಈ ಹಪ್ಪಳ ಹೋಯ್ತು ಅಂತಲೇ ಅರ್ಥ. ಚೆನ್ನಾಗಿ ತುಂಬ ಟೈಟ್ ಅಂದರೆ ಟೈಟ್ ಅಂದರೆ ಹೆವಿ ಟೈಟು, ಅಷ್ಟೊಂದು ಟೈಟಾಗಿ ಕಲಿಸ್ಕೊಂಡ್ರೆ ಹಿಟ್ಟು ಬಂದು ಟೈಟ್ ಬಂದರೆ ಮಾಡುವಂಥ ಹಪ್ಪಳ ತುಂಬ ಚೆನ್ನಾಗಾಗುತ್ತೆ. ಬಿಸಿಲು ಬೇಕಾಗಿಲ್ಲ, ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮಮ್ಮನ ಉದ್ದಿನ ಹಪ್ಪಳ ಅಂದರೆ ತುಂಬ ಫೇಮಸ್ಸು. ನಮ್ಮನೇಲಿ ಎಲ್ಲರಿಗೂ ಫೇವ್ರೇಟ್ ಹಪ್ಪಳ, ಹಪ್ಪಳಗಳಲ್ಲಿ ಫೇವ್ರೇಟ್ ಹಪ್ಪಳ ಅಂದರೆ ಉದ್ದಿನ ಹಪ್ಪಳ. ಅಷ್ಟು ಚೆನ್ನಾಗಿ ಬರುತ್ತೆ. ಫುಲ್ಲು ತೆಳು ಆದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಫುಲ್ಲು ಟೈಟ್ ಅಂದರೆ ಟೈಟ್ ಅಂದರೆ ಸಿಕ್ಕಾಪಟ್ಟೆ ಟೈಟಾಗಿ ಕಲಿಸ್ಕೋಬೇಕು. ಅಷ್ಟು ಟೈಟಾಗಿ ಕಲಿಸ್ಕೊಂಡು ಅವಾಗೆಲ್ಲ ಅವಾಗಿನ ಕಾಲದಲ್ಲೆಲ್ಲ ಒಳ್ಕಲ್ಲು ಬರುತ್ತಲ್ವ, ಖಾರ ರುಬ್ಬುವಂಥ ಕಲ್ಲು, ಅದ್ರೊಳಗಡೆ ಹರಳೆಣ್ಣೆ ಹಾಕಿಬಿಟ್ಟು ಒನಕೆ ತಗೊಂಡು ಚೆನ್ನಾಗಿ ನಾದುತ್ತಾ ಇದ್ರಂತೆ, ಕುಟ್ಟುತ್ತಾ ಇದ್ರಂತೆ ಹೊಂದ್ಕೊಳ್ಳೋದಕ್ಕೆ, ಅಷ್ಟು ಟೈಟಾಗಿ ಮಾಡ್ತಾಯಿದ್ರಂತೆ. ಬಟ್ ಇಲ್ಲೆಲ್ಲ ನಾವು ಒನಕೆ ಎಲ್ಲ ಹುಡ್ಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲೇ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ಮಾಗಿ ಟೈಟ್ ಟೈಟಾಗಿ ಕಲಿಸ್ಕೊತಾ ಇದ್ದೀವಿ. ನೋಡಿ, ಫಸ್ಟೇ ಸ್ವಲ್ಪ ನೀರು ಜಾಸ್ತಿ ಹಾಕೋಬಿಟ್ರೆ ನೋಡಿ ಇದೆಲ್ಲ ಇಷ್ಟು ಟೈಟ್ ಇದೆ, ಆದ್ರೂ ತೆಳು ಒತ್ತೋದಕ್ಕೆ ಕಷ್ಟ ಆಗುತ್ತೆ, ಚೆನ್ನಾಗಿ ಬರಲ್ಲ ಅಂತ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀವಿ. ಯಾವಾಗ್ಲೂ ಅಷ್ಟೇ ನೀರು ಹಾಕೋಕ್ಕಿಂತ ಮುಂಚೆ ಈ ಹಪ್ಪಳ ಮಾಡಬೇಕಾದ್ರೆ ಯೋಚನೆ ಮಾಡಿ ಹಾಕಬೇಕು. ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ಆಮೇಲೆ ಹಾಕ್ಕೋಬೋದು. ಅಂದರೆ ಇದು ತುಂಬ ಟೈಟಾಗಿ ಕಲಸಬೇಕಾಗಿರೋದ್ರಿಂದ ಕಡಿಮೆನೇ ಹಾಕ್ಕೊಳ್ಳಿ ಸ್ಟಾರ್ಟಿಂಗೆ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀವಿ ನೋಡಿ.
ಯಾರಿಗೆಲ್ಲ ಈ ಹಪ್ಪಳಗಳು ಮಾಡೋದು ಮತ್ತು ಈ ಹಪ್ಪಳಗಳು ಉದ್ದಿನ ಹಪ್ಪಳ ಎಲ್ಲ ತಿನ್ನೋದು ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾವ ರೀತಿ ಹಪ್ಪಳ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಇವಾಗ ನೋಡಿ ಚೆನ್ನಾಗಿ ಹೊಂದ್ಕೊಳ್ತಾ ಇದೆ. ತುಂಬ ಕಷ್ಟ ಇದು ಕಲಸೋದಕ್ಕೆ. ಈ ಉದ್ದಿನ ಬೇಳೆ ಅಲ್ವಾ, ಫುಲ್ಲು ಕೈಗೆ ಅಂಟ್ಕೊಳ್ತಾ ಇರುತ್ತೆ, ಗಮ್ ಥರ ಆಗ್ಬಿಟ್ಟಿರುತ್ತೆ. ಸ್ಟಾರ್ಟಿಂಗೇ ಎಣ್ಣೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಇವಾಗ ನೋಡಿ ನಾನು ಒಂದೆರಡು ಸ್ಪೂನಷ್ಟು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆಣ್ಣೆ ಹಾಕಲ್ಲ, ಹೋಮ್ ಮೇಡ್ ಇದು ಹರಳೆಣ್ಣೆ, ಹೋಮ್ ಮೇಡ್ ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿರೋದು ಇದು ಹರಳೆಣ್ಣೆ. ನಮ್ಮಮ್ಮ ನಮ್ಮ ಅಜ್ಜಿ ಇಬ್ಬರು ಸೇರ್ಕೊಂಡು ಮಾಡ್ತಾರೆ ಪ್ರತಿ ವರ್ಷ. ನೋಡಿ ಕಲಿಸ್ಕೊಂಡಿದ್ದೀವಿ, ಫುಲ್ಲು ಟೈಟಾಗಿ ಕಲಿಸ್ಕೊಂಡಿದ್ದೀವಿ ನೋಡಿ. ಇದೆಲ್ಲ ಆದಮೇಲೆ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ಥರ ಹಿಟ್ಟೊಳಗಡೆ ಎತ್ಕೊಂಡು ಒದ್ಕೊ ಒತ್ಕೋಬೇಕು. ಉಂಡೆ ತುಂಬ ದಪ್ಪ ತೊಗೋಬಾರ್ದು, ಎಷ್ಟು ಸಣ್ಣ ಆಗುತ್ತೆ ಅಷ್ಟು ತೊಗೋಬೇಕು. ಯಾಕಂದರೆ ಇದನ್ನು ತುಂಬ ತೆಳುವಾಗಿ ಒತ್ತಬೇಕು ಚಪಾತಿ ಕೋಲಲ್ಲಿ. ಇಬ್ಬರಿದ್ರೆ ಸಾಕು, ಬೇಕಾದಷ್ಟು ಹಪ್ಪಳನ ಮಾಡ್ಕೋಬೋದು, ಒಂದು ವರ್ಷಕ್ಕಾಗುವಷ್ಟು ಮಾಡ್ಕೊಂಡು ಇಟ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಒತ್ಕೋಬೇಕು, ತುಂಬ ತೆಳುವಾಗಿ ಒತ್ತಬೇಕು. ತಿಕ್ಕಾದರೆ ಟೇಸ್ಟು ಎಣ್ಣೆಗೆ ಹಾಕಿದಾಗ ಚೆನ್ನಾಗಿ ಬರಲ್ಲ, ಆಮೇಲೆ ಒಣಗೋದಕ್ಕೂ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಹಿಟ್ಟನ್ನು ಜಾಸ್ತಿನೇ ಹಾಕೋಬೋದು, ಧಾರಾಳವಾಗಿ ಹಾಕ್ಕೊಳ್ಳಿ, ಏನಿಲ್ಲ ಒತ್ತಬೇಕಾದ್ರೆ. ಉಂಡೆ ದಪ್ಪ ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಸೈಜಲ್ಲಿ ಉಂಡೆ. ಚಿಕ್ಕದಾದರೆ ಸಾಕು ನೋಡಿ, ನಾವು ತುಂಬ ಚಿಕ್ಕದು ಒಂದು ಸಣ್ಣ ಗೋಲಿ ಗಾತ್ರ ತೊಗೊಂಡಿದ್ದು, ಇದು ಅಷ್ಟು ದೊಡ್ಡದಾಗಿದೆ. ನೀವು ಎಷ್ಟು ದಪ್ಪ ತಗೋತೀರ ಅದು ಇನ್ನೂ ದೊಡ್ಡ ದೊಡ್ಡದಾಗ್ತಾ ಹೋಗುತ್ತೆ ಸೈಜು. ಹಾಗಾಗಿ ನೋಡ್ಕೊಂಡು ಒತ್ತಬೇಕು. ಆಮೇಲೆ ಇದನ್ನು ಒತ್ತಬೇಕಾದ್ರೆ ಯಾವುದೇ ರೀತಿ ಪ್ರೆಷರ್ ಹಾಕಿ ಒತ್ತಬಾರ್ದು. ನೋಡಿ ಕೈಯಲ್ಲೆಲ್ಲ ಆಟ ಸಾಮಾನು ಆಟ ಆಡ್ದಂಗೆ ಆಟ ಆಡ್ಬೋದು, ಅಷ್ಟು ಹದ ಚೆನ್ನಾಗಿ ಬಂದಿದೆ. ಎಲ್ಲೂ ಅಂಟ್ಕೊಳ್ತಾ ಇಲ್ಲ, ಕಿತ್ತೋಗ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಜೀರಿಗೆ ಎಳ್ಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ನಾವು ಒಂದು ಐವತ್ತು ಒತ್ಕೊಂಡ್ವಿ, ಐವತ್ತು ಒಂದ್ರ ಮೇಲೆ ಒಂದು ಹಾಕಿಟ್ಕೊಂಡ್ವಿ. ಒತ್ತಾ ಒತ್ತಾನೆ ತೊಗೊಂಡೋಗಿ ಒಣಗಾಕೋಬಿಡ್ತೀವಿ. ಯಾಕಂದರೆ ನೆರಳಲ್ಲೇ ಒಣಗೋದ್ರಿಂದ ಮನೆ ಒಳಗಡೆನೇ ಒಣಗಿಸ್ಕೊಂಡಿದ್ದಿದ್ದು ನಾವು ಫಸ್ಟು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಇರಲಿ ಗಾಳಿಗೆ ಚೆನ್ನಾಗಿ ಒಣಗಲಿ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಒಣಗಾಕಿದ್ವಿ ಸ್ವಲ್ಪ ಹೊತ್ತು. ಬಿಸಿಲು ಬಂದರೆ ಅದು ಫೋಲ್ಡ್ ಆಗಿಬಿಡುತ್ತೆ ಒಣಗ್ತಾ ಒಣಗ್ತಾ. ಹಾಗಾಗಿ ನೆರಳಲ್ಲೇ ನಿಮಗೆ ಫ್ಲ್ಯಾಟಾಗೇ ಇರಬೇಕು ಅಂದರೆ ನೆರಳಲ್ಲೇ ಒಣಗಿಸ್ಕೊಂಡ್ರೆ ಸಾಕು. ಬಿ ಸ್ವಲ್ಪ ನಾವು ಒಣಗಾಕ್ದಾಗ ಸ್ವಲ್ಪ ಬಿಸಿಲು ಬಂದುಬಿಡ್ತು, ಹಾಗಾಗಿ ಸ್ವಲ್ಪ ಫೋಲ್ಡ್ ಆಯಿತು ನಮ್ಮದು ಲಾಸ್ಟ್ ಲಾಸ್ಟಲ್ಲಿ.
ಚೆನ್ನಾಗಿ ಒತ್ಕೊಳ್ಳೋದಕ್ಕೆ ಟೈಟಾಗಿ ನಾವು ಎಷ್ಟು ಟೈಟಾಗಿ ಕಲಿಸ್ಕೋತೀವಿ ಅಷ್ಟು ನಮಗೆ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ, ಕೆಲಸ ಕಡಿಮೆ ಇರುತ್ತೆ ಮತ್ತು ಸಮಯನೂ ಕೂಡ ಉಳಿತಾಯ ಆಗುತ್ತೆ. ಯಾಕಂದರೆ ಈಗ ತೆಳುವಾಗಿ ಕಲಿಸ್ಕೊಂಡ್ರೆ ಅಂಟ್ಕೊಳ್ತಾ ಇರುತ್ತೆ, ಅದೇ ನಾವು ಸ್ವಲ್ಪ ಟೈಟಾಗಿ ಕಲಿಸ್ಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ. ನಾವು ಎಷ್ಟು ಚೆನ್ನಾಗಿ ಒತ್ಕೊಬೋದಂದರೆ ಎಲ್ಲೂ ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ಸಖತ್ತು ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಸೈಜಲ್ಲಿ ತಗೊಂಡಿರೋದು ನಾನು ಪುಟಾಣಿದು ಉಂಡೆ. ಇಬ್ಬರಿದ್ರೆ ಇಬ್ರಿಗೆ ಅಂತ ಮಾಡಿದ್ದಷ್ಟೇ. ಇಬ್ರಿಗೆ ಅಂತ ಮಾಡಿದ್ರೂ ಒಂದು ಕೆ ಜಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ನೋಡಿ, ಇದೆಲ್ಲನೂ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಮನೆ ಒಳಗಡೆನೆ ಒಂದು ಸೀರೆ ಹಾಕ್ಕೊಂಡು ಒಣಗಿಸ್ಕೊಂಡ್ವಿ. ಸಖತ್ತಾಗಿ ಬಂದಿದೆ ಮಾತ್ರ, ಟೇಸ್ಟ್ ಮಾತ್ರ ಸೂಪರ್. ಸಾಲ್ಟ್ ಅಷ್ಟೇ ನೋಡ್ಕೊಂಡು ಹಾಕೋಬೇಕು ಸಾಲ್ಟನ್ನು. ತುಂಬ ಜಾಸ್ತಿ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆದ್ರೂ ತುಂಬ ಹೆವಿ ಅನಿಸುತ್ತೆ ಟೇಸ್ಟು, ತುಂಬ ಸಾಲ್ಟ್ ಅನಿಸುತ್ತೆ. ನೋಡಿ, ಇದೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾವು ತಗೊಂಡೋಗಿ ಸೀರೆಯಲ್ಲಿ ಮನೆ ಒಳಗಡೆನೇ ಒಣಗಾಕ್ತೀವಿ. ಒಂದು ರೌಂಡ್ ಫಸ್ಟ್ ರೌಂಡೆಲ್ಲ ಫುಲ್ಲು ಮನೆ ಒಳಗಡೆ ಒಣಗಿಸ್ಕೋಬೇಕು. ಆಮೇಲೆ ಸೆಕೆಂಡ್ ರೌಂಡಿಗೆ ಗಾಳಿಗೆ ಹಾಕಬೇಕು ಹೊರಗಡೆ. ಇಲ್ಲ ಮನೆ ಒಳಗಡೆನೇ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರ್ತಿದೆ ಅಂದರೆ ಮನೆ ಒಳಗಡೆನೇ ಒಣಗಿಸ್ಕೊಂಡ್ರು ಓಕೆನೇ. ನಮ್ಮ ಮನೇಲಿ ನಮ್ಮ ಪಾಪು ಇದ್ದಿದ್ದರಿಂದ ಜಾಸ್ತಿ ಹೊತ್ತು ಹಾಕಕ್ಕೆ ಬಿಡ್ತಾ ಇರಲಿಲ್ಲ, ಹೋಗಿ ಹೋಗಿ ಆಟ ಆಡ್ತಾ ಇದ್ಲು ಅದರಲ್ಲಿ ಅಂತಂದ್ಬಿಟ್ಟು ಬೇಗ ಬೇಗ ಒಣಗಲಿ ಅಂತ ಟೆರೆಸ್ ಮೇಲೆ ಹಾಕಿದ್ವಿ. ನೋಡಿ, ಈಗ ಸೀರೆಯಲ್ಲಿ ಈ ಥರ ಒಣಗಾಕೋಬೇಕು. ಹತ್ತತ್ರ ಒಂದ್ರ ಮೇಲೊಂದು ಹಾಕೋಬೇಕು, ಎಡ್ಜು ಅಂಟ್ಕೋಬೇಕು. ಹಂಗೆ ಹಾಕಿದ್ರೆ ಒಣಗಿ ಡ್ರೈ ಆಗ್ತಾ ಆಗ್ತಾ ಹಿಂಗೆ ಮೇಲ್ಗಡೆಗೆ ಬಟ್ಲು ಥರ ಆಗಿಬಿಡುತ್ತೆ, ಆ ಥರ ಆಗಲ್ಲ. ಎಡ್ಜು ಸ್ವಲ್ಪ ಟಚ್ ಮಾಡಬೇಕು ನೋಡಿ, ಎಲ್ಲದ್ರದ್ದು ಎಡ್ಜು ಸ್ವಲ್ಪ ಕಾರ್ನರಲ್ಲಿ ಟಚ್ ಆಗಿದೆ, ಆ ಥರ ಹಾಕೋಬೇಕು. ನೋಡಿ, ಇವಾಗೆಲ್ಲ ಒಣಗಿದೆ. ಫಸ್ಟ್ ರೌಂಡ್ ಫುಲ್ ಒಣಗಿದೆ ನೋಡಿ. ನೆರಳಲ್ಲಿ ಅದು ರೂಮ್ ಒಳಗಡೆ ಹಾಕಿದ್ದು ನಾವು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಆವಾಗಲೇ ಒಂದು ಟೂ ಅವರ್ಸ್ಗೆಲ್ಲ ಒಣಗೋದಂಗೆ ಆಗ್ಬಿಡುತ್ತೆ. ಅದನ್ನು ನಾವು ತೊಗೊಂಡು ಬಂದು ಮೇಲ್ಗಡೆನೂ ಒಂದು ರೌಂಡು ಹಾಕ್ಕೊಂಡ್ವಿ. ಇರುವೆಗಳು ಶುರು ಆಗ್ತಾಯಿತ್ತು, ಮತ್ತು ನಮ್ಮ ಮಗಳೂ ತುಂಬ ಕೀಟ್ಲೆ ಮಾಡ್ತಾಯಿದ್ಲು ಅಂತ ಟೆರೆಸ್ ಮೇಲೆ ಹಾಕಿದ್ವಿ. ಬಿಸಿಲೇನು ಬೇಕಾಗೇ ಇಲ್ಲ ಇದಕ್ಕೆ, ಬಿಸಿಲಿಲ್ಲ ಅಂದ್ರೂ ಮಾಡ್ಬೋದು. ನೋಡಿ, ಸ್ವಲ್ಪ ಬಿಸಿಲು ಬಂದಿದ್ದಕ್ಕೆ ಸ್ವಲ್ಪ ನೋಡಿ ಶೇಪ್ಸ್ ಎಲ್ಲ ಮೇಲ್ಗಡೆ ಬೌಲ್ ಥರ ಆಗ್ತಾಯಿದೆ, ಆಗಿಬಿಟ್ಟಿದೆ.
ಸ್ವಲ್ಪ ಕರ್ವಾಗಿದೆ. ಬಿಸಿಲು ಬಂದರೆ ಈ ಥರ ಶೇಪ್ಸ್ ಎಲ್ಲ ಸ್ವಲ್ಪ ಶ್ರಿಂಕ್ ಆದಂಗೆ ಆಗುತ್ತೆ, ಇಲ್ಲ ಅಂದರೆ ಫ್ಲ್ಯಾಟಾಗೇ ಇರುತ್ತೆ, ತುಂಬ ಸಖತ್ತಾಗಿರುತ್ತೆ. ಇದೇನು ಫುಲ್ಲು ಅಕ್ಕಿ ಹಪ್ಪಳ ಆಗುತ್ತಲ್ಲ ಆ ಥರ ಏನಾಗಲ್ಲ, ಸ್ಮೂತಾಗೇ ಇರುತ್ತೆ. ಈ ಹಿಟ್ಟನ್ನು ನಾವು ಹಾಕ್ಕೊಂಡು ಒತ್ತಿರ್ತೀವಲ್ವ, ಅದನ್ನು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು ಬಾಕ್ಸಲ್ಲಿ. ಮಳೆ ಟೈಮಲ್ಲಿ ಒಂದು ಸ್ವಲ್ಪ ಓಪನ್ ಮಾಡಿ ಓಪನ್ ಮಾಡಿ ಬಿಡ್ತಾ ಇರಬೇಕು. ಒಂದು ರೌಂಡ್ ಒಣಗಿದೆ ನೋಡಿ, ಇನ್ನೊಂದು ರೌಂಡ್ ಒತ್ತಿದ್ದನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಇವಾಗ ಸ್ವಲ್ಪ ಬಿಸಿಲು ಬಂದಿದ್ದರಿಂದ ಸ್ವಲ್ಪ ಶೇಪ್ಸ್ ಎಲ್ಲ ಚೇಂಜ್ ಆಗೋಯ್ತು. ಬಿಸಿಲು ಬರಲಿಲ್ಲ ಅಂದರೆ ಆ್ಯಕ್ಚುಲಿ ಫುಲ್ ಫ್ಲ್ಯಾಟಾಗಿ ಬರುತ್ತೆ. ಈ ಪ್ಯಾಕೆಟಲ್ಲಿ ಬರುತ್ತಲ್ವ ಅಂಗಡಿ ಹಪ್ಪಳ, ಆ ಥರ ಬರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಈ ಟೇಸ್ಟ್ ವೈಸ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಉದ್ದಿನ ಹಪ್ಪಳ ಇಷ್ಟ ಅವರೆಲ್ಲ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.